ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಶ್ರೀ ವೇಂಕಟಾಚಲ ನಿವಾಸ ನಿನ್ನ ಸೇವಾನುಸೇವಕರ ದಾಸ ಎನಿಸಿ ಜೀವಿಸುವ ನರಗೆ ಆಯಾಸ ಯಾಕೆ ಶ್ರೀವರನೆ ಕೊಡು ಎನಗೆ ಲೇಸ. ಆಡಲ್ಯಾತಕ್ಕೆ ಬಹಳ ಮಾತಾ ಪರರ ಬೇಡಲಾರೆನೋ ಜಗತ್ರಾತ ಹೀಗೆ ಮಾಡುವರೆ ಕೇಳೆನ್ನ ಮಾತಾ ನೀನೆ ನೀಡನಗೆ ಪುರುಷಾರ್ಥದಾತ. ಅಪ್ಪ ಪರಮಾತ್ಮ, ಏನು ಹೇಳಪ್ಪ ನಿನ್ನದು, ಯಾಕೆಂದರೆ ನಿನಗೆಲ್ಲವೂ ಗೊತ್ತಿದೆ. ಒಂದು ನೆನ್ಪಿಟ್ಕೋ ಪರಮಾತ್ಮ, ನೀನು ಬಿಟ್ಟರೆ ನಾ ಇನ್ನು ಯಾರನ್ನೂ ಬೇಡಲಿಕ್ಕಾಗೋದಿಲ್ಲ. ಯಾಕೆಂದರೆ ಜಗತ್ರಾತ ನೀನು, ಜಗತ್ತಿಗೆ ಸ್ವಾಮಿಯಾಗಿದ್ದಿ, ನೀನು ಬಿಟ್ಟರೆ ನಾ ಇನ್ಯಾರಿಗೂ ಬೇಡೋದಿಲ್ಲ. ಬೇಡಿದರೆ ಎನ್ನೊಡೆಯನ ಬೇಡುವೆ, ಪಾಡಿದರೆ ಎನ್ನೊಡೆಯನ ಪಾಡುವೆ, ಬೇಡಿ ಬೇಸರಿಸುವೆ ಒಂದು ಕಡೆ ಹೇಳ್ತಾರೆ. ಅಪ್ಪ ಬೇಡಿದ್ರೆ ನಿನಗೆ ಬೇಡ್ಕೋತೇನೆ, ಸ್ತೋತ್ರ ಮಾಡಿದರೆ ನಿನ್ನ ಸ್ತೋತ್ರವನ್ನೇ ಮಾಡ್ತೇನೆ. ಹರಿ ಸರ್ವೋತ್ತಮ, ನೀನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ ಮಮ ಸ್ವಾಮಿ ಅಂತ ನಿನ್ನ ಸ್ತೋತ್ರ ಮಾಡ್ತೇನೆ, ಮತ್ತಾರ್ದು ಸ್ತೋತ್ರ ಮಾಡೋದು. ಬೇಡಿದ್ರೆ ನಿನಗೆ ಬೇಡ್ತೇನಪ್ಪ, ಜಗತ್ಸ್ವಾಮಿ ನೀನೇ, ಕೊಡುವವನು ನೀನೇ, ಅದರಿಂದ ನಿನಗೆ ಬೇಡ್ಕೋತೇನೆ, ಬೇರೆ ಯಾರನ್ನೂ ಬೇಡೋದಿಲ್ಲ ಪರಮಾತ್ಮ ನಾನು. ಹೀಗೆ ಮಾಡುವರೆ ಕೇಳೆನ್ನ ಮಾತು, ನಾನು ಇನ್ನೊಬ್ರಿಗೆ ಬೇಡೋದಿಲ್ಲ ಅಂಥೇಳಿ ನೀ ಸುಮ್ಮನೆ ಕೂತ್ಕೋಬೇಡಪ್ಪ. ನನ್ನ ಪ್ರಾರ್ಥನೆಯನ್ನು ಆಲಿಸು, ನನ್ನ ಪ್ರಾರ್ಥನೆಯನ್ನು ಕೇಳು ಮಾರಾಯ, ಕೇಳಿ ನನಗೆ ಅನುಗ್ರಹ ಮಾಡು. ನೀನೇ ನೀಡನಗೆ ಪುರುಷಾರ್ಥದಾತ, ಧರ್ಮ ಅರ್ಥ ಕಾಮ ಮೋಕ್ಷ ಎಲ್ಲ ಕೊಡುವವನು ನೀನೇ, ನನಗೆಲ್ಲವನ್ನೂ ಕೊಡು. ನಾನು ಯಾವಾಗಲೂ ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಮಾಡು. ಯಾವ ವರ್ಣದಲ್ಲಿದ್ದೇವೆ, ಯಾವ ಆಶ್ರಮದಲ್ಲಿದ್ದೇವೆ, ಆ ಧರ್ಮ ಮಾರ್ಗಗಳನ್ನು ಸರಿಯಾಗಿ ತಿಳಿದುಕೊಂಡು ಆಚರಣೆ ಮಾಡಬೇಕು. ಮನಸ್ಸಿಗೆ ಬಂದದ್ದು ಮಾಡಿ ಪರಮಾತ್ಮ ಅಷ್ಟು ಮಾಡಿದ್ರೆ ಯಾಕೆ ಇಷ್ಟು ಮಾಡ್ದ ಇಷ್ಟು ಹಾಗೆಲ್ಲ ಅನ್ಲಿಕ್ಕೆ ಹೋಗಬೇಡ. ಪರಮಾತ್ಮ ಹೇಳಿದ್ದಾನೆ, ಸರಿಯಾಗಿ ಧರ್ಮ ಮಾರ್ಗದಲ್ಲಿ ನಡೆದು ಸರಿಯಾಗಿ ಮಾಡಿದರೆ ನಾನು ಕೊಟ್ಟೇ ಕೊಡ್ತೇನೆ ಫಲವನ್ನು. ಧರ್ಮ ಅರ್ಥ ದುಡ್ಡನ್ನು ಅವನೇ ಕೊಡುವವನು, ಕಾಮ ನಮ್ಮ ಇಚ್ಛೆಗಳನ್ನು ಪೂರ್ತಿ ಮಾಡುವವನು ಅವನೇ, ಮೋಕ್ಷ ಕೊಡುವವನು ಅವನೇ. ಅಂತಹ ಪರಮಾತ್ಮ ನಿನಗೆ ನಾಲ್ಕನ್ನು ನಿನಗೇ ನಾ ಕೇಳ್ತೇನಪ್ಪ, ನಾ ಬೇರೆಯವ್ರಿಗೆ ಕೇಳಕ್ಕೆ ಹೋಗೋದಿಲ್ಲ. ಬೇಡಲ್ಯಾತಕ್ಕೆ ಬಹಳ ಮಾತಾ ಎನ್ನ ಕೇಡು ನಿನ್ನದಲ್ಲವೇ ಒಲಿಧೌತ, ಪಾದ ಬೇಡಿಕೊಂಬೆನೋ ನಾನನಾಥ, ದೂರ ನೋಡಲಾಗದೋ ಪಾರ್ಥಸೂತ.
ಏನು ಬಹಳ ಬೇಡಲಪ್ಪ, 20 ಮಾತಾಡಲಿಕ್ಕೆ ಹೋಗೋದಿಲ್ಲ ಪರಮಾತ್ಮ, ಬಹಳ ಮಾತಾಡೋದಿಲ್ಲ. ನನ್ನ ಕೇಡು, ನನ್ನ ಒಳಿತು ಕೆಡುಕು ಎಲ್ಲ ನಿನಗೆ ಗೊತ್ತಿದೆ, ನಿನ್ನದೇ ಅದು, ನಿನ್ನ ಕೈಯಲ್ಲೇ ಇದೆ. ಒಳಿತಾದರೂ ನಿನ್ನಿಂದಲೇ, ಕೆಡುಕಾದರೂ ನನ್ನ ಕರ್ಮಕ್ಕನುಸಾರವಾಗಿ ನೀನೇ ಮಾಡಿಸುವ. ಬಲಿದೌತ, ಬಲಿಯನ್ನು ಉದ್ಧಾರ ಮಾಡಿದಂತಹ ಹೇ ಪರಮಾತ್ಮ, ನನ್ನನ್ನು ಉದ್ಧಾರ ಮಾಡಪ್ಪ. ಪಾದ ಬೇಡಿಕೊಂಬುವೆ ನಾನು, ನಿನ್ನ ಪಾದದಲ್ಲಿ ನಿನ್ನ ಪಾದನ ಮುಂದಿಡು, ಅಲ್ಲಿ ನಾನು ನಮಸ್ಕಾರ ಮಾಡ್ತೇನೆ, ನಿನಗೆ ಶರಣು ಹೋಗ್ತೇನೆ. ನಿನ್ನ ಬಿಟ್ಟರೆ ನನಗೆ ಯಾರೂ ಗತಿ ಇಲ್ಲ, ನಾನು ಅನಾಥ, ನಿನ್ನ ಬಿಟ್ಟರೆ ನನಗೆ ಯಾರೂ ಗತಿ ಇಲ್ಲ, ನೀನೇ ನನ್ನ ಸ್ವಾಮಿ, ನನ್ನ ಸರ್ವವೂ ನೀನೇ ಆಗಿದ್ದಿ ಪರಮಾತ್ಮ. ದೂರ ನೋಡಲಾಗದು ಪಾರ್ಥಸೂತ. ಪಾರ್ಥ ಅರ್ಜುನನಿಗೆ, ಪ್ರಧಾನ ಮಗನಾಗಿರುವಂಥ ಅರ್ಜುನನಿಗೆ ಸೂತ ರಥಿಕನಾಗಿ ಸಾರಥಿಯಾಗಿರುವಂತಹ, ಅವನು ರಥಿಕ, ಇವನು ಸಾರಥಿಯಾಗಿರುವಂಥ, ಸೂತ ಅಂದರೆ ಸಾರಥಿ, ಸಾರಥಿಯಾಗಿರುವಂತಹ ಪರಮಾತ್ಮ ದೂರ ನೋಡಲಾಗದು, ನಿರ್ಲಕ್ಷ್ಯ ಮಾಡಬೇಡಪ್ಪ, ನನ್ನ ಕಡೆಗೆ ನಿನ್ನ ಕೃಪಾದೃಷ್ಟಿಯನ್ನು ಬೀರು, ಕೃಪಾದೃಷ್ಟಿಯನ್ನು ಬೀರಿ ನನ್ನನ್ನು ಉದ್ಧಾರ ಮಾಡಪ್ಪ. ಹೇಗೆ ಆ ಅರ್ಜುನನನ್ನು ಯುದ್ಧದಲ್ಲಿ ನೀನೇ ಸಾರಥಿಯಾಗಿ ನಿಂತುಕೊಂಡು ಉದ್ಧಾರ ಮಾಡಿದೆಯೋ ಹಾಗೆ ನನ್ನನ್ನು ಉದ್ಧಾರ ಮಾಡಪ್ಪ. ಸಾರ ಸದ್ಭಕ್ತಿಯಲ್ಲಿ ನಿನ್ನ ಬಿಡದೆ ಶಾರದೇಶನ ತುತಿಪ ಭಕ್ತ ಜನರ ಪಾರ ಸಂತೈಸುವುದು ಮಿಥ್ಯ ವಲ್ಲ ಶ್ರೀರಮಣ ಸಾಕ್ಷ್ಯದಕ್ಕೆ ಸತ್ಯ. ಸಾರ ಸದ್ಭಕ್ತಿಯಲ್ಲಿ ನಿನ್ನ ಬಿಡದೆ ತುತಿಸುವಂತಹ ನಿನ್ನ ಭಕ್ತನಾಗಿ ಶಾರದೇಶ ಸರಸ್ವತಿಯ ಪತಿಯಾಗಿರುವಂಥ ಆ ಬ್ರಹ್ಮದೇವರಿಗೂ ಸ್ವಾಮಿಯಾಗಿದ್ದೀಯಪ್ಪ. ಆ ಬ್ರಹ್ಮದೇವರಿಗೆ ಸ್ವಾಮಿಯಾಗಿ ಅವರಲ್ಲಿ ನಿಂತುಕೊಂಡು ಸೃಷ್ಟಿಯಾದಿಗಳನ್ನೆಲ್ಲವನ್ನು ಮಾಡಿಸ್ತಾ ಇದ್ದೀಯ. ನಾನು ನಿನ್ನನ್ನು ಭಕ್ತಿಯಿಂದ, ಸಾರ ಸದ್ಭಕ್ತಿ ಅಂತ ಇದ್ದಾರೆ, ಅತ್ಯಂತ ಭಕ್ತಿಯಿಂದ ನೀನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ, ಮಮಸ್ವಾಮಿ ಅಂತ ಹೇಳಿ ನೀನು ಹೇಳಿದ ಮಾರ್ಗದಲ್ಲೇ ನಡೆದು ಬರ್ತಾ ಇದ್ದೇನೆ. ನನಗೆ ಅನುಗ್ರಹ ಮಾಡು. ಯಾಕೆ ಅಂದರೆ ಭಕ್ತರನ್ನು ರಕ್ಷಣೆ ಮಾಡ್ತೀನಿ ಅಂತ ಹೇಳಿದ್ದೆ. ಭಕ್ತ ಜನರನ್ನು ಅಪಾರ ಸಂತೈಸುವುದು, ಚೆನ್ನಾಗಿ ಎಲ್ಲ ರೀತಿಯಿಂದಲೂ ಅವರನ್ನು ರಕ್ಷಣೆ ಮಾಡುವುದು, ಅದು ನೀನು ಹೇಳಿದ್ದಿ, ನೀನೇ ಹೇಳಿದ್ದೆ.
ಮಿಥ್ಯವಲ್ಲ, ಅದು ಸುಳ್ಳಲ್ಲಪ್ಪ, ನೀನು ರಕ್ಷಣೆ ಮಾಡಿಯೇ ಮಾಡ್ತೀ ಪರಮಾತ್ಮ. ಶ್ರೀರಮಣ ಸಾಕ್ಷಿದಕ್ಕೆ ಸತ್ಯ. ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ನೀನೇ ಇದಕ್ಕೆ ಸಾಕ್ಷಿಯಾಗಿದ್ದಿ. ಇದು ಎಂದೆಂದೂ ಸುಳ್ಳಲ್ಲ, ಇದು ಸತ್ಯವಾಗಿದೆ. ಅಂತಹ ಪರಮಾತ್ಮ, ಬ್ರಹ್ಮದೇವರ ತಂದೆಯಾಗಿರುವಂತಹ ಪರಮಾತ್ಮ, ನಿನ್ನ ಭಕ್ತ ಜನರನ್ನು ರಕ್ಷಣೆ ಮಾಡಪ್ಪ, ಅವರ ಬೇಡಿಕೆಗಳನ್ನು ಪೂರೈಸು, ಅವರನ್ನು ರಕ್ಷಣೆ ಮಾಡು, ಅವರ ಕೈ ಬಿಡಬೇಡ. ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ, ನಿನಗಿದನ್ನು ಪ್ರಾರ್ಥನೆ ಮಾಡ್ಕೋತೇನೆ, ನನ್ನ ರಕ್ಷಣೆ ಮಾಡು ಅಂತ ಹೇಳ್ತಾರೆ. ಫಣಿರಾಜ ಶಯನ ಪರ್ಯಂಕ ಶಯನ ಪ್ರಣತಾರ್ತಿ ಹರನೆಂಬ ಅಂಕ ಕೇಳಿ ಮಣಿದೆ ನಿನ್ನಂಘ್ರಿಗೆ ಶಶಾಂಕ ಭಾಸದಣಿಸಲಾಗದೋ ನಿಷ್ಕಳಂಕ. ಫಣಿರಾಜ ಹಾವುಗಳ ರಾಜನಾಗಿ ಸರ್ಪರಾಜನಾಗಿರುವಂತಹ ಶೇಷದೇವರೇ ಹಾಸಿಗೆಯಾಗಿರುವಂತಹ ಅಂತಹ ಹಾಸಿಗೆಯಲ್ಲಿ ಶಯನ ಮಾಡುವಂತಹ ಹೇ ಪರಮಾತ್ಮ, ಪ್ರಣತಾರ್ತಿ ಹರನೆಂಬ ಅಂಕ ಕೇಳಿದ್ದೇನೆ, ಕೇಳಿ ಮಣಿದೆ ನಿನ್ನಂಗ್ರಿಗೆ ಶಶ, ನಿನ್ನಂಗ್ರಿಗೆ ನಿನ್ನ ಪಾದಕಮಲಕ್ಕೆ ಶರಣು ಬಂದಿದ್ದೇನೆ ಪರಮಾತ್ಮ. ಯಾಕೆ ಅಂತಂದರೆ ಆರ್ತಜನ ಪರಿಪಾಲಕ ಅಂತ ಕೇಳಿದ್ದೇನೆ. ಯಾರು ನಿನಗೆ ಭಕ್ತಿಯಿಂದ ಶರಣು ಹೋಗ್ತಾರೆಯೋ ಅಂತಹವರನ್ನು ನೀನು ರಕ್ಷಣೆ ಮಾಡಿಯೇ ಮಾಡ್ತೀಯ ಅಂತ ಹೇಳಿ ನಾನು ಕೇಳಿ ನಿನ್ನ ಹತ್ರ ಬಂದಿದ್ದೇನೆ ಪರಮಾತ್ಮ. ಶಶಾಂಕ ಭಾಸ ದಣಿಸಲಾಗದು, ಅನಂತ ಚಂದ್ರ ಪ್ರಕಾಶನಾಗಿರುವಂತಹ ಹೇ ಪರಮಾತ್ಮ, ನಿಷ್ಕಳಂಕನಾಗಿರುವಂತಹ ನಿರ್ದೋಷನಾಗಿರುವಂತಹ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಹೇ ಪರಮಾತ್ಮ, ನನ್ನನ್ನು ಈ ಸಂಸಾರದಲ್ಲಿ ದಣಿಸಬೇಡಪ್ಪ. ದಣಿದು ಹೋದ ಮೇಲೆ ನಿನ್ನ ಹತ್ರ ಬಂದಿದ್ದೇನೆ, ಇನ್ನು ಮುಂದೆ ದಣಿಸಬೇಡ ಪರಮಾತ್ಮ. ಈಗ ಬಂದು ನನ್ನನ್ನು ರಕ್ಷಣೆ ಮಾಡಪ್ಪ, ನಿನಗೆ ಬೇಡ್ಕೋತೇನೆ ವೆಂಕಟೇಶ ಅಂಥೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಕಾರ್ತವೀರ್ಯಾರ್ಜುನನ ಕೊಂದ ಭವ್ಯ ಕೀರ್ತಿ ನಿನ್ನಾನಂದ ವೃಂದ ಸತತ ಕೀರ್ತಿಸುವ ನರರ ಬಹುಕುಂದ ನೋಡದಾರ್ತನ್ನ ಪೊರೆಯೋ ಗೋವಿಂದ. ಕಾರ್ತವೀರ್ಯಾರ್ಜುನನ ಕೊಂದು ಆದ ಕೀರ್ತಿ ನಿನಗಿದೆ, ಆ ಭವ್ಯ ಕೀರ್ತಿ ನಿನಗಿದೆ. ನಿನ್ನಾನಂದ ವೃಂದ, ಆನಂದದ ಸಮುದ್ರನಾಗಿದ್ದೆ, ಆನಂದದ ಮೂರ್ತಿಯಾಗಿದ್ದೆ, ಜ್ಞಾನಾನಂದ ಮೂರ್ತಿಯಾಗಿರುವಂಥ ಹೇ ಪರಮಾತ್ಮ, ಸತತ ಕೀರ್ತಿಸುವ ನರರ ಬಹುಕುಂದ, ಯಾರು ಸತತ ನಿನ್ನನ್ನು ಸ್ಮರಣೆ ಮಾಡ್ತಾ ಇರ್ತಾರೆ, ನಿನ್ನ ಸ್ತೋತ್ರವನ್ನು ಮಾಡ್ತಾ ಇರ್ತಾರೆ, ಅಂಥವರ ಬಹುಕುಂದ ಅಪಾರ ದೋಷಗಳನ್ನು ನೋಡದೆ ಆರ್ತನ್ನು ನಿನಗೆ ಶರಣು ಬಂದವರನ್ನು ಪೊರೆಯಪ್ಪ ಹೇ ಗೋವಿಂದ, ಹೇ ಪರಮಾತ್ಮ ಅಂತ ಹೇಳ್ತಾರೆ. ಕಾರ್ತವೀರ್ಯಾರ್ಜುನ ಕೊಂದು ನಿನ್ನ ಭಕ್ತನಾಗಿರುವಂತಹ ಅರ್ಜುನ ರಕ್ಷಣೆ ಮಾಡಿದೆ ಪರಮಾತ್ಮ. ಆ ಭವ್ಯ ಕೀರ್ತಿ ನಿನಗಿದೆ. ತನ್ನ ಭಕ್ತರಿಗೆ ಬಂದಂತಹ ಆಪತ್ತುಗಳನ್ನು ದೂರ ಮಾಡಿ ಅವರನ್ನು ಎಲ್ಲ ಕಾಲದಲ್ಲೂ ರಕ್ಷಣೆ ಮಾಡ್ತಾನೆ ಪರಮಾತ್ಮ. ಆನಂದ ಸಮುದ್ರನಾಗಿರುವಂತಹ, ಆನಂದ ಮೂರ್ತಿಯಾಗಿರುವಂತಹ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂಥ ಹೇ ಪರಮಾತ್ಮ, ಯಾರು ಸತತ ನಿನ್ನ ಕೀರ್ತನೆಯನ್ನು, ನಿನ್ನ ಸ್ತೋತ್ರವನ್ನು ಮಾಡ್ತಾ ಇರ್ತಾರೆಯೋ ಅಂತಹ ಮನುಷ್ಯರ ಅಪಾರ ದೋಷಗಳಿವೆ. ಆ ದೋಷಗಳನ್ನು ನೋಡದೆ ಆ ಶರಣು ಬಂದವರನ್ನ ರಕ್ಷಣೆ ಮಾಡ್ತೀಯ, ಹಾಗೆ ನನ್ನನ್ನು ರಕ್ಷಣೆ ಮಾಡಪ್ಪ ಪರಮಾತ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ದಯದಿಂದ ನೋಡೆನ್ನ ಹರಿಯೇ, ಜಗನ್ಮಯನೆ ಜ್ಞಾನಾನಂದ ಸಿರಿಯೇ, ಮನಾಮಯವ ಪರಿಹರಿಸೆನ್ನು ದೊರೆಯೇ, ಸರ್ವ ಭಯ ದೂರರಿನ್ನೊಬ್ಬರರಿಯೇ. ದಯಾ ಸಮುದ್ರನಾಗಿರುವಂತಹ ಪರಮಾತ್ಮ, ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ, ನನ್ನ ಕಡೆಗೆ ಆ ದಯಾದೃಷ್ಟಿಯನ್ನು ಬೀರಪ್ಪ, ಕರುಣೆ ದೃಷ್ಟಿಯನ್ನು ಬೀರು ನನ್ನ ಕಡೆಗೆ, ನನ್ನ ಕರುಣೆಯಿಂದ ನೋಡಪ್ಪ ಪರಮಾತ್ಮ. ಜಗನ್ಮಯನೇ ಜ್ಞಾನಾನಂದ ಸಿರಿ, ಜಗನ್ಮಯನೇ ಜಗತ್ತಿನಲ್ಲಿ ಸರ್ವತ್ರ ವ್ಯಾಪ್ತನಾಗಿರುವಂತಹ ಹೇ ಪರಮಾತ್ಮ, ಜ್ಞಾನಾನಂದ ಸಮುದ್ರನಾಗಿರುವಂತಹ ಪರಮಾತ್ಮ, ಮನಾಮಯವ ಪರಿಹರಿಸು, ನನ್ನ ಮನಸ್ಸಿನ ರೋಗವನ್ನು, ಭಯವನ್ನು ಪರಿಹಾರ ಮಾಡಪ್ಪ ದೊರೆಯೇ ಅಂತ ಇದ್ದಾರೆ. ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ, ನಿನ್ನ ಬಿಟ್ಟರೆ ಬೇರೆ ಯಾರೂ ನನ್ನನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸರ್ವ ಭಯರೂ ಇನ್ನೊಬ್ಬರರಿಯೇ, ಸರ್ವ ಭಯವನ್ನು ದೂರ ಮಾಡುವ ನೀನೊಬ್ಬನೇ. ಯಾಕೆಂದರೆ ಜಗತ್ತಿಗೆ ಸ್ವಾಮಿಯಾಗಿದ್ದಿ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿದ್ದಿ. ನೀನೇ ನನ್ನ ಮನಸ್ಸಿನ ಭಯವನ್ನು, ಎಲ್ಲ ಭಯವನ್ನು ಪರಿಹಾರ ಮಾಡಿ ನನ್ನನ್ನು ರಕ್ಷಣೆ ಮಾಡಪ್ಪ. ನೀನು ಬಿಟ್ಟರೆ ನನಗೆ ಯಾರೂ ಇಲ್ಲ ಪರಮಾತ್ಮ. ದಯದಿಂದ ನನ್ನ ಕಡೆಗೆ ದೃಷ್ಟಿಯನ್ನು ಹಾಕಿ, ದಯಾ ಸಮುದ್ರನಾಗಿರುವಂತಹ ಪರಮಾತ್ಮ ನನ್ನ ಕಡೆಗೆ ನೋಡಿ ನನ್ನನ್ನು ರಕ್ಷಣೆ ಮಾಡಪ್ಪ ಪರಮಾತ್ಮ. ನರಸಿಂಹ ನಿನ್ ಹೊರತು ಜಗವ ಕಾಯುವ ಪರದೈವರುಂಟೆಂದು ಬಗೆವ, ನರರ ಪರಮೇಷ್ಠಿರಾಯನು ನಗುವ, ನಿತ್ಯ ನಿರಯಾಂಧ ಕೋಪದೊಳು ಹೊಗೆವ. ನರಸಿಂಹ ರೂಪದಿಂದ ಇಡೀ ಜಗತ್ತನ್ನು ಕಾಯ್ತಾ ಇದ್ದೆ. ಎಲ್ಲರ ಶರೀರದೊಳಗೂ ಇದ್ದೆ, ಜಗತ್ತಿನೊಳಗೂ ಇದ್ದೆ, ಎಲ್ಲ ಕಡೆಗೂ ವ್ಯಾಪ್ತನಾಗಿದ್ದುಕೊಂಡು ಈ ಜಗತ್ತನ್ನು ಜಗತ್ತಿನ ಒಳಗೆ ಹೊರಗೆ ಸರ್ವತ್ರ ವ್ಯಾಪ್ತನಾಗಿದ್ದುಕೊಂಡು ಜಗತ್ತನ್ನು ಕಾಯ್ತಾ ಇರುವಂಥ ಹೇ ಪರಮಾತ್ಮ, ನಿನ್ನ ಬಿಟ್ಟು ಸರ್ವೋತ್ತಮರು ಸರ್ವೋತ್ಕೃಷ್ಟರು ಬೇರೆ ಯಾರೋ ಇದ್ದಾರೆ ಅಂತ ತಿಳಿದುಕೊಂಡ್ರೆ ಆ ಬ್ರಹ್ಮದೇವರು ನಗ್ತಾರಂತೆ. ಪರಮೇಷ್ಠಿರಾಯ ಅಂದರೆ ಬ್ರಹ್ಮದೇವರು ನಗ್ತಾರೆ. ಯಾಕೆಂದ್ರೆ ಜಗತ್ತಿಗೆ ಸರ್ವೋತ್ತಮ ಸರ್ವೋತ್ಕೃಷ್ಟ ಸರ್ವಸ್ವಾಮಿಯಾಗಿದ್ದು ನೀನೇ, ಬೇರೆ ಯಾರೂ ಇಲ್ಲ, ನಿನ್ನ ಹೊರತು ಬೇರೆ ಯಾರೂ ಇಲ್ಲೇ ಇಲ್ಲ. ಅಂತಹ ಪರಮಾತ್ಮ ಸರ್ವರಲ್ಲಿ ನರಸಿಂಹ ರೂಪದಿಂದ ಇದ್ದು ಹೇಗೆ ನರಸಿಂಹ ರೂಪದಿಂದ ಆ ಪ್ರಹ್ಲಾದನನ್ನು ರಕ್ಷಣೆ ಮಾಡಿದೆಯೋ, ಆ ದುಷ್ಟನಾಗಿರುವಂತಹ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿದೆಯೋ, ಹಾಗೆ ಸರ್ವರಲ್ಲಿ ಸ್ವರೂಪ ಶರೀರದಲ್ಲಿರುವಂತಹ ಏ ನರಸಿಂಹದೇವರೇ, ನಮ್ಮನ್ನು ರಕ್ಷಣೆ ಮಾಡಪ್ಪ, ರಕ್ಷಣೆ ಮಾಡು, ಈ ಸಂಸಾರ ಕೂಪದಿಂದ ನಮಗೆ ಹೊರಗೆ ತೆಗೆದುಕೊಂಡು ಬಾ. ನೀನೇ ಸರ್ವೋತ್ತಮ, ನೀನೇ ಸರ್ವೋತ್ಕೃಷ್ಟನಾಗಿದ್ದಿ ಪರಮಾತ್ಮ. ಹೇ ಲಕ್ಷ್ಮೀಪತಿಯಾಗಿರುವಂಥ ಹೇ ನರಸಿಂಹ, ನನ್ನನ್ನು ರಕ್ಷಣೆ ಮಾಡು. ದಾಸರ ದಾಸರ ದಾಸನೆಂದು ಬಿಡದೆ ನೀ ಸಲಹೋ ಎನ್ನನ್ನೆಂದೆಂದು, ನಿನ್ನ ನಾ ಸೇವಿಸುವೆ ಕೃಪಾ ಸಿಂಧು, ಎಮ್ಮನು ಉದಾಸಿಸದಿರೋ ಅನಿಮಿತ್ತ ಬಂಧು. ನಾನೇನು ಮಹಾನುಭಾವ ಅಲ್ಲಪ್ಪ, ಸಾಮಾನ್ಯ ಮನುಷ್ಯ. ನಿನಗನೇಕ ಜನರು ದಾಸ ಇದ್ದಾರೆ. ಆ ದಾಸರ ದಾಸರ ದಾಸ ಕೊನೆಯವನಂತಾರು ತಿಳ್ಕೊಂಡು ನನ್ನನ್ನು ರಕ್ಷಣೆ ಮಾಡಪ್ಪ. ಬಿಡದೆ ನೀ ಸಲಹೋ ಎನ್ನನ್ನೆಂದ, ನನ್ನ ಬಿಡಬೇಡ, ನನ್ನ ಕೈ ಬಿಡಬೇಡ ಪರಮಾತ್ಮ. ನೀ ಕೈ ಬಿಟ್ಟರೆ ನನ್ನ ರಕ್ಷಣೆ ಮಾಡೋರು ಯಾರೂ ಇಲ್ಲವೇ ಇಲ್ಲ ಪರಮಾತ್ಮ. ಒಂದು ಈಗಷ್ಟೇ ಅಲ್ಲ, ಈಗ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ ಈಗಲ್ಲ, ಎಲ್ಲ ಕಾಲಕ್ಕೂ ಎಂದೆಂದೂ ಎಲ್ಲ ಕಾಲಕ್ಕೂ ನೀನು ನನ್ನನ್ನು ರಕ್ಷಣೆ ಮಾಡಬೇಕು ಪರಮಾತ್ಮ. ನಿನ್ನ ನಾ ಸೇವಿಸುವೆನೋ ಕೃಪಾಸಿಂಧು, ಕರುಣಾ ಕೃಪಾಸಿಂಧು, ಕರುಣಾ ಸಮುದ್ರನಾಗಿರುವಂಥ ಹೇ ಪರಮಾತ್ಮ, ನಿನ್ನ ಸೇವೆಯನ್ನು ನನ್ನ ಯೋಗ್ಯತೆಗೆ ಅನುಸಾರವಾಗಿ ಮಾಡ್ತೇನೆ. ಎಮ್ಮನು ಉದಾಸಿಸದಿರೋ ಅನಿಮಿತ್ತ ಬಂತು. ಉದಾಸೀನ ಮಾಡಿಬಿಡಪ್ಪ, ಅನಿಮಿತ್ತ ಬಂಧು ನೀನು. ಅವನೆಂಥ ಪರಮಾತ್ಮ ಅಂದರೆ ನಮ್ಮಿಂದ ಏನನ್ನೂ ಬಯಸದೆ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಇವನಿಗೆ ಇದು ಮಾಡಿದ್ರೆ ನನಗೆ ಎಷ್ಟು ಕೊಡ್ತಾನೆ ಇದೆಲ್ಲ ಯಾವುದೂ ನೋಡೋದಿಲ್ಲ ಪರಮಾತ್ಮ. ಏನನ್ನು ನೋಡದೆ ಬಂದು ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಆದ್ದರಿಂದ ಪರಮಾತ್ಮ ನನ್ನನ್ನು ರಕ್ಷಣೆ ಮಾಡಪ್ಪ, ನಾನೊಬ್ಬ ಸಾಮಾನ್ಯ ಭಕ್ತ, ನಿನ್ನ ದಾಸರ ದಾಸರ ದಾಸ, ನಾನು ಸಾಮಾನ್ಯ ಭಕ್ತನಾಗಿದ್ದೇನೆ, ನನ್ನ ಕೈ ಬಿಡಬೇಡ ಪರಮಾತ್ಮ. ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ, ನನ್ನ ಯೋಗ್ಯತೆಗನುಸಾರವಾಗಿ ನಾನು ಸೇವೆ ಮಾಡ್ತೇನೆ. ನನ್ನನ್ನು ಉದಾಸೀನ ಮಾಡದೆ, ಎಮ್ಮನ್ನು ಉದಾಸೀನ, ಎಮ್ಮನ್ನು ನನ್ನೊಬ್ಬನೇ ಅಲ್ಲ, ನಮ್ಮ ಯಾರು ನಮ್ಮಂಥ ಸಾಮಾನ್ಯ ಭಕ್ತರನ್ನು ಉದಾಸೀನ ಮಾಡದೆ ಅನಿಮಿತ್ತ ಬಂಧುವಾಗಿರುವಂತಹ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ, ನಮ್ಮಿಂದ ಏನನ್ನೂ ಬಯಸದೇ ಇರುವಂತಹ ಹೇ ಪರಮಾತ್ಮ, ನಮ್ಮನ್ನು ರಕ್ಷಣೆ ಮಾಡಪ್ಪ. ಎಂದೆಂದು ನೀ ಬಡವನಲ್ಲ, ನಿನ್ನ ಪೊಂದಿದವರ ಬಿಡುವವನಲ್ಲ, ಹೃದಯ ಮಂದಿರದೊಳಗೆ ಬಲ್ಲೆಯಲ್ಲ, ಚಿದಾನಂದನೇ ಭಕ್ತವತ್ಸಲ. ಪರಮಾತ್ಮ ಈಗ ನನ್ನ ಹತ್ರ ಇಲ್ಲ, ನನ್ನ ಹತ್ರ ಪೈಸಾ ಬಂದ ಮೇಲೆ ಮಾಡ್ತೀನಿ. ನಾವು ಯಾರ ಹತ್ರ ಕೇಳಲಿಕ್ಕೆ ಹೋದರೆ ಮಂದಿ ಹಾಗೆ ಅಂತಾರೆ, ಜನರು ಹಾಗೆ ಅಂತಾರೆ. ಈಗಿಲ್ಲ, ನನಗೆ ಅನುಕೂಲ ಆದಾಗ ಬಂದು ಸಹಾಯ ಮಾಡ್ತೀನಿ. ಪರಮಾತ್ಮ ಹಾಗೆ ಅನ್ನೋದಿಲ್ಲ. ಲಕ್ಷ್ಮೀ ಪತಿಯಾಗಿದ್ದಾನೆ, ಲಕ್ಷ್ಮಿಗೆ ಸ್ವಾಮಿಯಾಗಿದ್ದಾನೆ, ಜಗತ್ತಿಗೆ ಸ್ವಾಮಿಯಾಗಿದ್ದಾನೆ. ಮತ್ತು ಆ ಪರಮಾತ್ಮ ಎಂಥವನು, ಶರಣು ಬಂದವರನ್ನು ಕೈ ಬಿಡೋದಿಲ್ಲ ಅಂತ ಹೇಳಿದ. ಅನನ್ಯಗತಿಕರಾಗಿ ಯಾರು, ಅರ್ಜುನ ಹೇಳ್ತಾ ಇದ್ದ, ಅನನ್ಯಗತಿಕರಾಗಿ ಯಾರು ನನಗೆ ಶರಣು ಬರ್ತಾರೆ ಅಂಥವ್ರನ್ನ ಕೈ ಬಿಡೋದಿಲ್ಲ ನಾನು ಅರ್ಜುನ ಅಂಥೇಳಿ ಅದನ್ನೇ ಹೇಳ್ತಾನೆ. ನೀನು ಬಡವನಲ್ಲ, ಲಕ್ಷ್ಮೀಪತಿ ಆಗಿರುವಂಥ ಹೇ ಪರಮಾತ್ಮ, ಯಾರು ನಿನಗೆ ಶರಣು ಬಂದಿದ್ದಾರೆ ಅಂಥವರನ್ನು ಎಂದೂ ಬಿಡೋದಿಲ್ಲ ನೀನು. ಕರುಣಾಸಮುದ್ರನಾಗಿರುವಂಥ ಪರಮಾತ್ಮ ಎಂದೆಂದೂ ಬಿಡೋದಿಲ್ಲ. ಹೃದಯ ಮಂದಿರದೊಳಗೆ ಬಲ್ಲೆಯಲ್ಲ. ನಾನು ಎಷ್ಟು ಭಕ್ತ ಇದ್ದೀನಿ, ಎಷ್ಟು ಪ್ರಾರ್ಥನೆ ಮಾಡ್ತೀನಿ, ಎಷ್ಟು ನೀನು ನಂಬಿದ್ದೀನಿ, ಅದು ನಿಂಗೆ ಗೊತ್ತೇ ಇದೆ. ಯಾಕೆ ನನ್ನ ಹೃದಯ ಮಂದಿರದಲ್ಲೇ ನೀಗಿರ್ತೀಯ, ಅದು ನಿನಗೆ ಗೊತ್ತಿದೆ ಪರಮಾತ್ಮ. ಆದ್ದರಿಂದ ಚಿದಾನಂದ ಜ್ಞಾನಾನಂದ ಸ್ವರೂಪನಾಗಿರುವಂತಹ ಭಕ್ತವತ್ಸಲನಾಗಿರುವಂತಹ ಹೇ ಪರಮಾತ್ಮ, ನಿನಗೆ ಶರಣು ಬಂದಿದ್ದೇನೆ, ನನ್ನನ್ನು ರಕ್ಷಣೆ ಮಾಡು, ನನಗೆ ಅನುಗ್ರಹ ಮಾಡು, ನನ್ನ ಕೈ ಬಿಡಬೇಡ ಪರಮಾತ್ಮ ಅಂಥೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಕಾಮಿತ ಪ್ರದನೆಂಬ ಬಿರುದು ಕೇಳಿ ನಾಮುದದಿ ಬಂದೆನೋ ಅರಿದು, ಎನ್ನ ತಾಮಸಮತಿಗಳೆಲ್ಲ ತರಿದು, ಮಮ ಸ್ವಾಮಿ ನೋಡೆನ್ನ ಕಣ್ಣು ತೆರೆದು. ನೀನೆಂಥವನು ಅಂದರೆ ಭಕ್ತರ ಅವಿಷ್ಟಗಳನ್ನು ಪೂರ್ತಿ ಮಾಡುವವನು. ಕಾಮಿತಪ್ರದ ಅಂತ ಹೇಳಿ ನಿನಗೆ ಬಿರುದು ಇದೆ. ಭಕ್ತರ ಎಲ್ಲ ಅವಿಷ್ಟಗಳನ್ನು ಪೂರ್ತಿ ಮಾಡ್ತೀನಿ. ಆ ಬಿರುದು ಕೇಳಿಯೇ ನಾನು ನಿನ್ನ ಹತ್ರ ಬಂದೆ. ಕೇಳಿ ನಾನು ಸಂತೋಷದಿಂದ ನಮ್ಮಪ್ಪ ನನ್ನನ್ನು ರಕ್ಷಣೆ ಮಾಡಿಯೇ ಮಾಡ್ತಾನೆ, ನನ್ನ ಸ್ವಾಮಿ ನನ್ನನ್ನು ರಕ್ಷಣೆ ಮಾಡಿಯೇ ಮಾಡ್ತಾನೆ ಅಂತ ಹೇಳಿ ತಿಳಿದು ನಿನ್ನ ಹತ್ರ ಬಂದಿದ್ದೆ. ನನ್ನ ತಾಮಸ ಮತಿಗಳೆಲ್ಲ ತೆರೆದು, ನಾನೊಬ್ಬ ಸಾಮಾನ್ಯ ಮನುಷ್ಯ, ತಾಮಸ ಗುಣದಿಂದ ಕೂತಿದ್ದು ಇದ್ದೇನೆ, ತಾಮಸ ಗುಣಗಳಿವೆ, ಅದನ್ನೆಲ್ಲ ಕಿತ್ತಿ ಬಿಸಾಕು.
ಬಿಸಾಕಿ ಮಮ ಸ್ವಾಮಿ, ನನ್ನ ಸ್ವಾಮಿಯಾಗಿರುವಂತಹ ಸರ್ವಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ, ಆ ಕೃಪಾದೃಷ್ಟಿಯಿಂದ ನನ್ನನ್ನು ನೋಡಪ್ಪ. ಯಾವಾಗ ನಿನ್ನ ಕೃಪಾದೃಷ್ಟಿ ನನ್ನ ಮೇಲೆ ಬೀಳುತ್ತೆ ಆಗ ನಾನು ಉದ್ಧಾರ ಆಗ್ತೇನೆ ಪರಮಾತ್ಮ, ನನ್ನ ಕಡೆ ನೋಡು. ಎಷ್ಟು ಸುಂದರವಾಗಿ ಒಂದೊಂದು ಶಬ್ದಗಳು ಎಷ್ಟು ಸುಂದರವಾಗಿದೆ ಅಂತಂದರೆ ಅಷ್ಟು ಸುಂದರವಾಗಿದೆ. ಆದ್ದರಿಂದ ಪರಮಾತ್ಮ ನಿನಗೆ ಪ್ರಾರ್ಥನೆ ಮಾಡ್ಕೋತೇನೆ, ಭಕ್ತವತ್ಸಲನಾಗಿರುವಂತಹ ಅನಂತ ಕಲ್ಯಾಣ ಗುಣ ಸಮುದ್ರನಾಗಿರುವಂತಹ ಹೇ ಪರಮಾತ್ಮ, ನನ್ನ ತಾಮಸ ಬುದ್ಧಿಯನ್ನೆಲ್ಲ ಹೊರಗೆ ಹಾಕಿ ನನ್ನ ಸ್ವಾಮಿಯಾಗಿರುವಂತಹ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ, ನನ್ನ ಅಭಿಷ್ಟಗಳನ್ನು ಪೂರ್ತಿ ಮಾಡು. ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ, ಆ ನಿನ್ನ ಕೃಪಾದೃಷ್ಟಿ ನನ್ನ ಮೇಲೆ ಬಿಡಪ್ಪ ಅಂಥೇಳಿ ಪ್ರಾರ್ಥನೆ ಮಾಡ್ಕೋತಾರೆ. ಹಿತವರಳು ನಿನಗತಿಕರಾದ ತ್ರಿದಶತತಿಗಳಳು ಕಾಣೆನೋ ಪ್ರಮೋದ, ನೀನೆ ಗತಿಯೆಂದು ನಂಬಿದೆ ವಿವಾದ, ವ್ಯಾಕೋಪತಿತ ಪಾವನ ತೀರ್ಥಪಾದ. ಆ ಮುಂದಿನ ಪದ್ಯವನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರಪಡಿಸುವರ.